ಎಐಡಿಎಸ್ಒ ವತಿಯಿಂದ ನವೆಂಬರ್ ಇಪ್ಪತ್ತೇಳರಿಂದ ಇಪ್ಪತ್ತೊಂಬತ್ತರವರೆಗೆ ನವದೆಹಲಿಯಲ್ಲಿ ಹತ್ತನೇ ಅಖಿಲ ಭಾರತಿ ವಿದ್ಯಾರ್ಥಿ ಸಮ್ಮೇಳನ ಜರುಗಲಿದೆ ಎಂದು ಎಐಡಿಎಸ್ಒ ರಾಜ್ಯ ಉಪಾಧ್ಯಕ್ಷ ಹನುಮಂತ್ ಎಸ್ಎಚ್ ತಿಳಿಸಿದರು.
Kalaburgiಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ರಾಜ್ಯದಿಂದ ಸಾವಿರಾರು ವಿದ್ಯಾರ್ಥಿಗಳು ಹೋಗಲಿದ್ದು ಒಟ್ಟು ಹದಿನೆಂಟು ಲಕ್ಷಕ್ಕೂ ಅಧಿಕ ಜನ ಈ ಒಂದು ಸಮ್ಮೇಳನದಲ್ಲಿ ಪಾಲ್ಗೊಳ್ಳಲಿದ್ದಾರೆ ಎಂದರು. ಶಾಲಾ ಕಾಲೇಜುಗಳಲ್ಲಿ ಎಲ್ಲ ಹಂತದ ಶುಲ್ಕ ಏರಿಕೆ ತಡೆಗಟ್ಟಬೇಕು, ಸಾರ್ವಜನಿಕ ಶಿಕ್ಷಣವನ್ನು ಬಲಪಡಿಸಿ ಮುಚ್ಚಿದ ಶಾಲೆಗಳನ್ನು ಪುನರಾರಂಭಿಸಬೇಕು, ಖಾಲಿ ಇರುವ ಎಲ್ಲ ಬೋಧಕ ಮತ್ತು ಬೋಧಕೇತರ ಹುದ್ದೆಗಳನ್ನು ಕೂಡಲೇ ಖಾಯಂ ಆಧಾರದ ಮೇಲೆ ಭರ್ತಿ ಮಾಡಬೇಕು ಎಂದು ಸಮ್ಮೇಳನದಲ್ಲಿ ಸರ್ಕಾರಕ್ಕೆ ಒತ್ತಾಯಿಸಲಾಗುವುದು ಎಂದರು. ಎನ್ಟಿಎ ರದ್ದುಗೊಳಿಸಿ ಮತ್ತು ಎಲ್ಲ ಪರೀಕ್ಷಾ ಅಕ್ರಮಗಳ ಕುರಿತು ಪರಿಣಾಮಕಾರಿ ತನಿಖೆ ನಡೆಸಬೇಕು, ನಾಲ್ಕು ವರ್ಷದ ಪದವಿ ತಿರಸ್ಕರಿಸಬೇಕು, ಎನ್ಟಿಎ ರದ್ದುಗೊಳಿಸಿ ಮತ್ತು ಎಲ್ಲ ಪರೀಕ್ಷಾ ಅಕ್ರಮಗಳ ಕುರಿತು ಪರಿಣಾಮಕಾರಿ ತನಿಖೆ ನಡೆಸಬೇಕು ಸೇರಿದಂತೆ ಹಲವು ಬೇಡಿಕೆಗಳನ್ನು ಈಡೇರಿಸಬೇಕು ಎಂದು ಒತ್ತಾಯಿಸಲಾಗುವುದು ಎಂದರು.
ಇಲ್ಲಿ ನನಗನ್ನಿಸ್ತಿರೋದೇನೆಂದರೆ, ಇವತ್ತು ನಿಜವಾಗ್ಲೂ ಇವತ್ತು ಸರ್ಕಾರ ಇದು ಬರೀ ಕರ್ನಾಟಕ ರಾಜ್ಯದಲ್ಲಿ ಮಾತ್ರ ಒಂದಾದರೆ ಸಾಕಾಗಲ್ಲ, ಇವತ್ತು ಇಡೀ ದೇಶದಾದ್ಯಂತ ಇದನ್ನು ಇಂಪ್ಲಿಮೆಂಟ್ ಮಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ನಾವು ಇಡೀ ದೇಶದಾದ್ಯಂತ ಕೂಡ ಅದನ್ನು ತೆಗಿಬೇಕು, ಎನ್ ಇ ಪಿ ಎರಡು ಸಾವಿರದ ಇಪ್ಪತ್ತನ್ನು ತೆಗಿಬೇಕು. ಎಲ್ಲರಿಗೂ ಕೂಡ ಏನಂತಾರೆ ಇವತ್ತು ಸಾರ್ವಜನಿಕ ಶಿಕ್ಷಣನ ಉಳಿಸ್ಬೇಕು. ಏನು ಸರ್ಕಾರಗಳು ಏನು ಬಜೆಟನ್ನು ಮೀಸಲಿಡಬೇಕು ಸರ್ಕಾರಗಳು ಇವತ್ತು ಎಜುಕೇಷನ್ಗೆ, ಆ ಬಜೆಟನ್ನು ಇನ್ಕ್ರೀಸ್ ಮಾಡಬೇಕು ಅಂತ ಕೇಳ್ತಿದ್ದೀವಿ. ಕೇಂದ್ರ ಸರ್ಕಾರ ಹತ್ತು ಪರ್ಸೆಂಟ್ ಬಜೆಟನ್ನು ಅದು ಶಿಕ್ಷಣಕ್ಕೆ ಮೀಸಲಿಡಬೇಕು, ರಾಜ್ಯ ಸರ್ಕಾರ ಮೂವತ್ತು ಪರ್ಸೆಂಟ್ ಬಜೆಟನ್ನು ಅದು ಶಿಕ್ಷಣಕ್ಕೆ ಮೀಸಲಿಡಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಸಮ್ಮೇಳನದ ಮುಖಾಂತರ ಭಾಳ ದೊಡ್ಡ ಮಟ್ಟದಲ್ಲಿ ಹೋರಾಟಗಳನ್ನು ಬೆಳೆಸ್ತಾ ಇದ್ದೀವಿ. ಇಷ್ಟೇ ಅಲ್ಲ ಸ್ನೇಹಿತರೆ, ಇವತ್ತು ಸರ್ಕಾರಗಳು ಇತ್ತೀಚೆಗೇ ಪತ್ರಿಕೆಗಳಲ್ಲಿ ಇವತ್ತು ಬೆಳಗ್ಗೆನೇ ಓದ್ಕೊಂಡು ಬಂದೆ, ಮತ್ತೆ ಇವತ್ತು ಮೆಡಿಕಲಲ್ಲಿ ಟೆನ್ ಪರ್ಸೆಂಟ್ ಫೀಸ್ ಹೆಚ್ಚಳ ಮಾಡಿದ್ದಾರೆ. ಪ್ರೈವೇಟ್ ಕಾಲೇಜಲ್ಲೂ ಮಾಡಿದ್ದಾರೆ, ಗೌರ್ಮೆಂಟ್ ಕಾಲೇಜಸ್ಗಳಲ್ಲೂ ಕೂಡ ಮಾಡ್ತಾ ಇದ್ದಾರೆ. ಒಂದು ತಿಂಗಳ ಹಿಂದೆನೇ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜಲ್ಲೂ ಕೂಡ ಟೆನ್ ಪರ್ಸೆಂಟ್ ಫೀಸ್ ಹೆಚ್ಚಳ ಮಾಡಿದ್ದಾರೆ. ಗೌರ್ಮೆಂಟ್ ಸಾರಿ ಪ್ರೈವೇಟ್ ಇಂಜಿನಿಯರಿಂಗ್ ಕಾಲೇಜಸ್ಸಲ್ಲೂ ಕೂಡ ಟೆನ್ ಪರ್ಸೆಂಟ್ ಇನ್ಕ್ರೀಸ್ ಮಾಡಿದ್ದಾರೆ. ಭಾಳ ದುರಂತ ನೋಡಿ, ಇಲ್ಲಿವರೆಗೂ ನಾವು ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಂಡಿರೋದು ಏನಂದರೆ, ಸರ್ಕಾರಿ ಇಂಜಿನಿಯರಿಂಗು ಕಾಲೇಜು, ಶಾಲಾ ಕಾಲೇಜು, ವಿಶ್ವವಿದ್ಯಾಲಯಗಳು ಇವೆಲ್ಲನೂ ಕೂಡ ಮೆರಿಟೋರಿಯಸ್ ಮತ್ತು ಬಡ ವಿದ್ಯಾರ್ಥಿಗಳಿಗೆ ಸೀಟ್ಗಳ ಈಸಿಯಾಗಿ ಸಿಕ್ಬಿಡುತ್ತಪ್ಪ ರ್ಯಾಂಕಿಂಗ್ ಇದ್ದರೆ ಅಂತ ನಾವು ಅರ್ಥ ಮಾಡ್ಕೊಂಡಿದ್ವಿ. ಆದರೆ ಇತ್ತೀಚೆಗೆ ಇದಕ್ಕೆ ದೊಡ್ಡ ಒಂದು ಚಾಟಿ ಏಟನ್ನು ಇವತ್ತು ರಾಜ್ಯ ಸರ್ಕಾರ ಬೀಸಿದೆ. ಏನದು ಅಂದರೆ, ಯು ಬಿ ಡಿ ಟಿ ಅಂತಕ್ಕಂಥ ಇಡೀ ಕರ್ನಾಟಕದಲ್ಲೇ ಮೊಟ್ಟ ಮೊದಲ ಇಂಜಿನಿಯರಿಂಗ್ ಕಾಲೇಜು, ಭಾಳ ಹಳೆಯ ಕಾಲೇಜಿದು. ಆ ಕಾಲೇಜನ್ನು ಸರ್ಕಾರ ಇವತ್ತು ಸರ್ಕಾರಿ ಕಾಲೇಜನ್ನು ಫಿಫ್ಟಿ ಪರ್ಸೆಂಟ್ ಪೇಮೆಂಟ್ ಕೋಟಾ ಅಂಥೇಳಿ ಮಾಡೋದಕ್ಕೆ ಹೊರಟಿದ್ರು. ಇದ್ರ ವಿರುದ್ಧ ಭಾಳ ದೊಡ್ಡ ಮಟ್ಟದಲ್ಲಿ ಹೋರಾಟ ಆಯಿತು. ಅಲ್ಲಿ ಬುದ್ಧಿಜೀವಿಗಳು, ಸಾಹಿತಿಗಳು, ಅಲ್ಲಿ ಕಲ್ತಿರುವಂಥ ಎಷ್ಟೋ ಜನ ಎಲ್ಲರನ್ನೂ ಕೂಡ ನಾವು ಸಪೋರ್ಟ್ ತಗೊಂಡು ಅಲ್ಲಿ ಇಡೀ ದಾವಣಗೆರೆನೇ ಬಂದ್ ಮಾಡಿ ಜನ ಸ್ವಯಂ ಪ್ರೇರಿತವಾಗಿ ಯಾರ್ದು ಒತ್ತಡ ಇಲ್ಲಾರ್ದೇ ಆ ಆ, ದಾವಣಗೆರೆ ಬಂದ್ಗೆ ತಾವೇನೇ ವಾಲಂಟಿಯರ್ಲಾಗಿ ಅದನ್ನು ಸಪೋ ಹೋಲ್ ಹಾರ್ಟೆಡ್ಲಿ ಸಪೋರ್ಟ್ ಮಾಡಿ ಅದನ್ನು ಯಶಸ್ವಿನೂ ಕೂಡ ಮಾಡಿದ್ರು. ಇದು ಎ ಐ ಡಿ ಎಸ್ ನೇತೃತ್ವದಲ್ಲಿ ನಡೆದಂಥ ಹೋರಾಟ ಇದು. ಸ್ನೇಹಿತರೆ, ನನಗೆ ಅಲ್ಲೇ ಅನಿಸೋದೇನೆಂದರೆ, ಇವತ್ತು ಆ, ಸರ್ಕಾರದ ಇವತ್ತು ಎನ್ ಇ ಪಿ ಎರಡು ಸಾವಿರದ ಇಪ್ಪತ್ತರ ಪಾಲಿಸಿನಲ್ಲಿ ಬರೀ ಇಷ್ಟೇ ಆದರೆ ಸಾಕಾಗಲ್ಲ. ಇವತ್ತು ಬರೀ ಬರೀ ಆರ್ಥಿಕವಾಗಿ ಅಷ್ಟೇ ನೋಡೋದಲ್ಲ, ಇವತ್ತು ಮಾನವೀಯ ಮೌಲ್ಯಗಳ ಕುಸಿತ ನೋಡ್ತಾ ಇದ್ದೀವಿ. ಟೆಕ್ಸ್ಟ್ ಬುಕ್ಕಲ್ಲಿ ಇತಿಹಾಸದ ತಿರುಚುವಿಕೆಯನ್ನು ನೋಡ್ತಾ ಇದ್ದೀವಿ. ಮಹಾನ್ ವ್ಯಕ್ತಿಗಳನ್ನು ಪಠ್ಯಪುಸ್ತಕದಿಂದ ತೆಗೆದುಹಾಕುವಂಥ ಒಂದು ದೊಡ್ಡ ಹುನ್ನಾರನ ಇವತ್ತು ಸರ್ಕಾರಗಳು ಮಾಡ್ತಾ ಇದೆ. ಇವತ್ತು ಅವರವರ ಅಜೆಂಡಾ, ರಾಜಕೀಯ ಅಜೆಂಡಾಗಳನ್ನು ಇವತ್ತು ಪ ಪಠ್ಯಪುಸ್ತಕದಲ್ಲಿ ಬಿತ್ತುವಂಥ ಒಂದು ಹುನ್ನಾರನ ಇವತ್ತು ನಾವು ನೋಡ್ತಾ ಇದ್ದೀವಿ. ಸ್ನೇಹಿತರೆ, ಇದಕ್ಕೆ ಲಾಸ್ಟೇ ಹೋರಾಟ ಆಯಿತು, ಭಾಳ ದೊಡ್ಡ ಮಟ್ಟದಲ್ಲಿ ಹೋರಾಟ ಆಯಿತು. ಸೊ ಇದ್ರ ವಿರುದ್ಧ ನಾವು ಇವತ್ತು ಹೋರಾಟ ಹೋರಾಟಗಳನ್ನು ಬೆಳೆಸ್ತಾ ಇದ್ದೀವಿ. ಅಷ್ಟೇ ಅಲ್ಲ, ಇವತ್ತು ಉನ್ನತ ಶಿಕ್ಷಣ ಬೆಳಿಬೇಕು ಅಂತಂದರೆ ಅಲ್ಲೂ ಕೂಡ ಇವತ್ತು ಸರ್ಕಾರ ಇವತ್ತು ಬಜೆಟನ್ನು ಅಲೋಟ್ ಮಾಡಬೇಕು.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ, neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. Phone number zero eight four seven two two five six one six three.